ಲೇಬರ್ ಕಾರ್ಡ್ ಇದ್ರೆ ಸಾಕು, ಸರ್ಕಾರದಿಂದ ಸಿಗುತ್ತೆ ಲಕ್ಷ ಲಕ್ಷ ಹಣ. ಮದುವೆ, ಹೆರಿಗೆ, ಶಿಕ್ಷಣಕ್ಕೆ ಸಿಗುವ ಸೌಲಭ್ಯಗಳೇನು ಗೊತ್ತಾ? ಕರ್ನಾಟಕದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗಾಗಿ ರಾಜ್ಯ ಸರ್ಕಾರ ಲೇಬರ್ ಕಾರ್ಡ್ ಯೋಜನೆಯಡಿ ಬಂಪರ್ ಸೌಲಭ್ಯಗಳನ್ನು ನೀಡ್ತಿದೆ. ನೀವು ನೋಂದಾಯಿತ ಕಾರ್ಮಿಕರಾಗಿದ್ದರೆ ನಿಮ್ಮ ಮಕ್ಕಳ ಮದುವೆಗೆ 50,000ದಿಂದ ಹಿಡಿದು ಮನೆ ಕಟ್ಟಲು 2 ಲಕ್ಷದವರೆಗೆ ಹಣ ಸಿಗಲಿದೆ. ಅಷ್ಟೇ ಅಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಸಾವಿರಾರು ರೂಪಾಯಿ ಸ್ಕಾಲರ್ಶಿಪ್ ಸರ್ಕಾರವೇ ಕೊಡುತ್ತೆ. ಲೇಬರ್ ಕಾರ್ಡ್ನಿಂದ ಸಿಗೋ ಆ ಅದ್ಭುತ ಲಾಭಗಳು ಯಾವುವು, ಯಾವ ಕೆಲಸಕ್ಕೆ ಎಷ್ಟು ಹಣ ಸಿಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಕ್ಕಳ ಮದುವೆಗೆ ತಲಾ 50,000 ಹಾಗೂ ಮನೆ ನಿರ್ಮಾಣಕ್ಕೆ 2 ಲಕ್ಷ ಮುಂಗಡ ಸಾಲದ ಸೌಲಭ್ಯ. ಹೆಣ್ಣು ಮಗುವಿನ ಜನನಕ್ಕೆ 30,000 ಹಾಗೂ ಗಂಡು ಮಗುವಿನ ಜನನಕ್ಕೆ 20,000 ಧನ ಸಹಾಯ. 1ನೇ ತರಗತಿಯಿಂದ ವೈದ್ಯಕೀಯ ಶಿಕ್ಷಣದವರೆಗೆ ಮಕ್ಕಳ ಕಲಿಕೆಗೆ 2,000ದಿಂದ 30,000ವರೆಗೆ ಸಹಾಯಧನ. 60 ವರ್ಷ ತುಂಬಿದ ಕಾರ್ಮಿಕರಿಗೆ 1,000 ಪಿಂಚಣಿ ಹಾಗೂ ಅಪಘಾತದಲ್ಲಿ ಮರಣ ಹೊಂದಿದರೆ 5 ಲಕ್ಷ ಪರಿಹಾರ. ಕರ್ನಾಟಕ ಸರ್ಕಾರ ಲೇಬರ್ ಕಾರ್ಡ್ ಹೊಂದಿರೋ ಕಾರ್ಮಿಕರ ಬದುಕಿಗೆ ಭದ್ರತೆ ನೀಡೋಕೆ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ನೀವು 3 ವರ್ಷ ಸದಸ್ಯತ್ವ ಹೊಂದಿದ್ದು 60 ವರ್ಷ ಪೂರೈಸಿದರೆ ತಿಂಗಳಿಗೆ 1,000 ರೂಪಾಯಿ ಪಿಂಚಣಿ ಸಿಗುತ್ತೆ. ಒಂದು ವೇಳೆ ಕೆಲಸದ ವೇಳೆ ಅಪಘಾತವಾಗಿ ಶಾಶ್ವತವಾಗಿ ಅಂಗವೈಕಲ್ಯ ಉಂಟಾದರೆ 2 ಲಕ್ಷದವರೆಗೆ ಅನುಗ್ರಹ ರಾಶಿ ಸಹಾಯಧನವನ್ನು ಮಂಡಳಿ ನೀಡುತ್ತೆ. ಅಷ್ಟೇ ಅಲ್ಲ, ಸ್ವಂತ ಮನೆ ಕಟ್ಟೋ ಹಂಬಲ ಇರೋರಿಗೆ 2 ಲಕ್ಷ ರೂಪಾಯಿ ಮುಂಗಡ ಸಾಲದ ಸೌಲಭ್ಯವೂ ಇದೆ. ಇನ್ನು ಕಾರ್ಮಿಕರ ಕುಟುಂಬದ ಏಳಿಗೆಗಾಗಿ ಸರ್ಕಾರ ಗೃಹಲಕ್ಷ್ಮಿ ಮತ್ತು ತಾಯಿ ಲಕ್ಷ್ಮಿ ಬಾಂಡ್ಗಳನ್ನು ನೀಡುತ್ತೆ. ಕಾರ್ಮಿಕರ ಇಬ್ಬರು ಮಕ್ಕಳ ಮದುವೆಗೆ ತಲಾ 50,000 ರೂಪಾಯಿ ಸಹಾಯಧನ ಸಿಗಲಿದೆ. ಮಹಿಳಾ ಕಾರ್ಮಿಕರಿಗೆ ಹೆರಿಗೆ ಸಮಯದಲ್ಲಿ ಹೆಣ್ಣು ಮಗು ಹುಟ್ಟಿದರೆ 30,000 ಹಾಗೂ ಗಂಡು ಮಗುವಿಗೆ 20,000 ರೂಪಾಯಿ ಹಣ ಸಿಗುತ್ತೆ. ಜೊತೆಗೆ ಮಗುವಿನ 3 ವರ್ಷದವರೆಗೆ ಪೌಷ್ಟಿಕ ಆಹಾರಕ್ಕಾಗಿ ವಾರ್ಷಿಕ 6,000 ರೂಪಾಯಿ ಸಹಾಯಧನವನ್ನು ಸರ್ಕಾರ ನೀಡಲಿದೆ. ಮಕ್ಕಳ ವಿದ್ಯಾಭ್ಯಾಸದ ವಿಚಾರಕ್ಕೆ ಬಂದರೆ ಕಲಿಕೆ ಭಾಗ್ಯ ಯೋಜನೆ ಕಾರ್ಮಿಕರಿಗೆ ದೊಡ್ಡ ಆಸರೆಯಾಗಿದೆ. 1ನೇ ತರಗತಿಯಿಂದ ಹಿಡಿದು ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್ ಹಾಗೂ ಮೆಡಿಕಲ್ ಓದೋ ಮಕ್ಕಳಿಗೆ 2,000ದಿಂದ 30,000ದವರೆಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಅಷ್ಟೇ ಅಲ್ಲ, ಎಸ್ಎಸ್ಎಲ್ಸಿ ಅಥವಾ ಪಿಯುಸಿಯಲ್ಲಿ 75%ಕ್ಕಿಂತ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ಮಕ್ಕಳಿಗೆ 5,000ದಿಂದ 15,000 ರೂಪಾಯಿವರೆಗೆ ಹೆಚ್ಚುವರಿ ಪುರಸ್ಕಾರವನ್ನು ನೀಡಲಾಗುತ್ತೆ. ಆರೋಗ್ಯದ ವಿಚಾರದಲ್ಲೂ ಲೇಬರ್ ಕಾರ್ಡ್ ಸಂಜೀವಿನಿ ಇದ್ದಂತೆ. ಹೃದಯ, ಕಿಡ್ನಿ ಅಥವಾ ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆಗೆ 2 ಲಕ್ಷದವರೆಗೆ ನೆರವು ಸಿಗುತ್ತೆ. ಇವುಗಳ ಜೊತೆಗೆ ಅನಿಲ ಭಾಗ್ಯ ಯೋಜನೆಯಡಿ ಗ್ಯಾಸ್ ಸಂಪರ್ಕ, ಉಚಿತ ಬಸ್ ಪಾಸ್ ಹಾಗೂ ಕಾರ್ಮಿಕರು ಮರಣ ಹೊಂದಿದ್ರೆ ಅಂತ್ಯಕ್ರಿಯೆಗಾಗಿ 54,000 ರೂಪಾಯಿವರೆಗೆ ಸಹಾಯಧನ ಸಿಗಲಿದೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ನೀಡೋ ಲೇಬರ್ ಕಾರ್ಡನ್ನು ಪ್ರತಿಯೊಬ್ಬ ಕಾರ್ಮಿಕರು ಮಾಡಿಸಿಕೊಳ್ಳೋದು ತುಂಬಾ ಮುಖ್ಯ.